ಮೂರು ದಿನಗಳ ಹಸಿರು ವಾಹನಗಳ ಮಟ್ಟದ ಏಳನೇ ಆವೃತ್ತಿಯ ಎಕ್ಸ್ಪೋಗೆ ದಕ್ಷಿಣ ಭಾರತದ ನಾಯಕ ನಟ ನವದೀಪ್ ಪಲ್ಲಪೋಲು ಚಾಲನೆ ಆಕರ್ಷಣೀಯ ತಾಣವಾಗಿದೆ ಅತ್ಯಾಧುನಿಕ ಈ ಬೈಸಿಕಲ್ ವೈವಿಧ್ಯಮಯ ಇವಿಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ನವೀಕೃತ ಇಂಧನ ಉತ್ಪಾದನಾ ಕ್ಷೇತ್ರದ ರಿನ್ಯೂಯೇಬಲ್ ಎನರ್ಜಿ ಸಿಸ್ಟಮ್ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್ ಮತ್ತು ಪರಿಸರ ಸಂಶೋಧನಾ ಸಂಸ್ಥೆ ಸರಿ ಸಹಯೋಗದಲ್ಲಿ ಬೆಂಗಳೂರಿನ ಬಿಐಇಸಿಯಲ್ಲಿ ಏಳನೇ ಆವೃತ್ತಿಯ ಮೂರು ದಿನಗಳ ಹಸಿರು ವಾಹನಗಳ ರಾಷ್ಟಮಟ್ಟದ ಎಕ್ಸ್ಪೋ ಆರಂಭವಾಗಿದೆ ದಕ್ಷಿಣ ಭಾರತದ ನಾಯಕ ನಟ ನವದೀಪ್ ಪಲ್ಲಪೋಲು ಹಸಿರು ವಾಹನಗಳ ಪ್ರದರ್ಶನಕ್ಕೆ ಚಾಲನೆ ನೀಡಿದರು ಈ ಮೇಳ ಕಳೆದ ಬಾರಿಗಿಂತಲೂ ವಿಭಿನ್ನವಾಗಿದ್ದು ಅತ್ಯಾಧುನಿಕ ಈ ಬೈಸಿಕಲ್ ಗಮನ ಸೆಳೆಯುತ್ತದೆ ಎಲೆಕ್ಟ್ರಿಕ್ ಬೈಸಿಕಲ್ಗಳು ಅಥವಾ ಈ ಬೈಕ್ಗಳು ವೇಗವಾಗಿ ಮತ್ತು ಕಡಿಮೆ ಶ್ರಮದಿಂದ ಸುತ್ತಾಡಲು ಬಯಸುವ ಜನರಿಗೆ ಸಾಂಪ್ರದಾಯಿಕ ಬೈಸಿಕಲ್ಗಳಿಗೆ ಉತ್ತಮ ಪರ್ಯಾಯವಾಗಿದೆ ಅವು ಎಲೆಕ್ಟ್ರಿಕ್ ಮೋಟರ್ ಮತ್ತು ಬ್ಯಾಟರಿಯಿಂದ ಚಾಲಿತವಾಗಿದ್ದು ಇದು ಒಂದು ಅನುಕೂಲಕರ ಸುಸ್ಥಿರ ಸಾರಿಗೆ ವಿಧಾನವಾಗಿದೆ ಇವಿ ಕ್ಷೇತ್ರ ಗಣನೀಯ ಬೆಳವಣಿಗೆ ಕಾಣುತ್ತಿದೆ ಹಲವಾರು ನವೀಕರಿಸಬಹುದಾದ ಇಂಧನೆ ಮತ್ತು ವಿದ್ಯುತ್ ವಾಹನ ಸಂಘಗಳು ಆರ್ಡಬ್ಲ್ಯೂ ರಿಚರ್ಡ್ ಬೆಂಬಲದೊಂದಿಗೆ ಈ ಮಹತ್ವದ ಮೇಳ ಆಯೋಜಿಸಲಾಗಿದೆ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಪಾಲ್ಗೊಂಡಿವೆ ಬೆಸ್ಕಾ ಮತ್ತು ಕ್ರೆಡಲ್ನ ವ್ಯವಸ್ಥಾಪಕ ನಿರ್ದೇಶಕರು ಎಂಎಸ್ಎಂಇ ಜಂಟಿ ನಿರ್ದೇಶಕ ಶಶಿಕುಮಾರ್ ಪೆರ್ರಿ ಅಧ್ಯಕ್ಷ ರಮೇಶ್ ಶಿವನ್ ಮತ್ತಿತರರು ಭಾಗವಹಿಸಿದ್ದರು ಸಣ್ಣ ಮತ್ತು ಅತಿ ಸಣ್ಣ ತಯಾರಿಕಾ ಸೇವಾ ಘಟಕಗಳಿಗೆ ಬ್ರ್ಯಾಂಡ್ಗಳ ಬಗ್ಗೆ ಅರಿವು ಮೂಡಿಸಿ ಮಾರುಕಟ್ಟೆ ಪ್ರವೇಶಕ್ಕಾಗಿ ಆರ್ಥಿಕ ನೆರವು ಒದಗಿಸಲಾಗುತ್ತಿದೆ ವಾಹನಗಳ ತಯಾರಿಕೆ ವಿತರಣೆ ಹಾಗೂ ಮಾರಾಟದಲ್ಲಿ ತೊಡಗಿರುವವರನ್ನು ಒಂದೇ ವೇದಿಕೆಗೆ ತರಲಾಗುತ್ತದೆ ನಾಯಕ ನಟ ನವದೀಪ್ ಪಲ್ಲಪ್ಪೂಲು ಮಾತನಾಡಿ ಬೆಂಗಳೂರು ಇವಿ ವಾಹನಗಳಿಗೆ ರಾಜಧಾನಿಯಾಗಿ ಪರಿಣಮಿಸಿದ್ದು ಹಸಿರು ವಾಹನಗಳ ಎಕ್ಸ್ಪೋ ಇದಕ್ಕೆ ಮುನ್ನುಡಿ ಬರೆಯುತ್ತದೆ ಮಾಲಿನ್ಯದಿಂದ ರಕ್ಷಣೆ ಪಡೆಯಲು ವಿದ್ಯುನ್ಮಾನ ವಾಹನಗಳ ಬಳಕೆಗೆ ಇದು ಸಕಲ ಹೀಗಾಗಿಯೇ ತಾವು ಕೂಡ ಎಲೆಕ್ಟ್ರಾನಿಕ್ ಎಂಬ ಕಂಪನಿಯನ್ನು ಆರಂಭಿಸಿದ್ದು ಚಾರ್ಜಿಂಗ್ ವ್ಯವಸ್ಥೆ ಮತ್ತಷ್ಟು ಸುಧಾರಿಸಿದರೆ ಈ ಕ್ಷೇತ್ರ ಪ್ರಗತಿ ಸಾಧಿಸಲಿದೆ ಎಂದು ಹೇಳಿದರು ಆಫ್ ಇಂಡಿಯಾ ಲೀಡ್ ಎವರಿ ಬಿಗ್ ವಿಷನ್ ಫಾರ್ ನೆಟ್ ಜೀರೋ ಬೈ ಟು ತೌಸಂಡ್ ಇದು ಬೇಸಿಕಲಿ ಕಾರ್ಬನ್ ಎಮಿಷನ್ನ ಕಮ್ಮಿ ಮಾಡಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಕಂಡಿದ್ದಾರೆ ಆ ಒಂದು ಕಾರ್ಬನ್ ನ್ಯೂಟ್ರಲ್ ಆಗಬೇಕಂದ್ರೆ ಡಿಕಾರ್ಬನೈಸಿಂಗ್ ಮೊಬಿಲಿಟಿ ಇಂಡಸ್ಟ್ರಿ ಈಸ್ ಅ ಮೋಸ್ಟ್ ಇಂಪಾರ್ಟೆಂಟ್ ಮೊಬಿಲಿಟಿ ಇಂಡಸ್ಟ್ರಿ ಇಸ್ ಕಾಂಟ್ರಿಬ್ಯೂಟಿಂಗ್ ಅ ವೆರಿ ಹೈ ಕಾರ್ಬನ್ ಅದನ್ನು ರೆಡ್ಯೂಸ್ ಮಾಡಬೇಕಾಗುತ್ತೆ ಅದನ್ನು ರೆಡ್ಯೂಸ್ ಮಾಡಬೇಕಂತಂದರೆ ವಿ ಹ್ಯಾವ್ ಟು ಕ್ರಿಯೇಟ್ ಅವೇರ್ನೆಸ್ ಟು ದ ಪೀಪಲ್ ಅಬೌಟ್ ದಿಸ್ ಗ್ರೀನ್ ವೆಹಿಕಲ್ಸ್ ಇದು ದಿಸ್ ಇಸ್ ರೆಸ್ಪಾನ್ಸಿಬಿಲಿಟಿ ಆಫ್ ಆಲ್ ಆಫ್ ಅಸ್ ಇಸ್ ನಾಟ್ ಓನ್ಲಿ ಗೌರ್ಮೆಂಟ್ ಗೌರ್ಮೆಂಟ್ ಕ್ಯಾನ್ ಮೇಕ್ ಅ ಪಾಲಿಸಿ to decarbonize, but it's a responsibility for all of us, all the people, to work towards making a decarbonization. In the awareness creation, model, Green Vehicle Expo has become a wonderful platform. From seven years, this is the seventh year, we've been successfully organizing this event and creating a platform to all the new innovative technologies which is happening in this industry. In this industry, we are finding a fast growth and a lot of new innovations are coming year on year. All this technology has to be displayed and to create awareness to the people. Namaskara, this is Navdeep, I am from Hyderabad. Uh, as Ramesh sir said, uh, I think it is the time for us to wake up to the pollution that we are seeing every day and we are burning so much fuel with so many cars, vehicles and buses and uh, uh, we have to remember that this planet Earth is something that we have, we, are on, we have taken it as a loan and we have to give it back to our future generations, clean and green. So, I think, uh, like Ramesh sir has pointed out, um, India right now is taking a, a momentous leap, a, a big leap towards uh, making India carbon free. It's a long way ahead, but I think we are getting there. We will get there. We should all together get there. So, today I'm here. I'm very happy to be here on the seventh edition of the Green, green Expo for this launch event i am uh, here as an actor and also as an entrepreneur of uh, Pelotronics power products where we are uh, it's a startup we've been working since the last 10 months towards it we are manufacturing chargers ev chargers for two and three wheelers as of now and um, i'm proud to say that we are one of the first companies to be making IP67 chargers uh, for two and three wheelers, which is weatherproof. So the chargers which we see today are um, not weatherproof. We have to be under, you know, climate um, control. But now uh, we are making it um, outdoors for uh, uh, for all climates. So I'm very happy to be here and to meet and discuss uh, further opportunities with fellow EV chargers and EV companies and EV motor companies. Thank you. Mohammad Director of Media and Marketing. ನಾವು ಇದು ಎಕ್ಸಿಬಿಷನ್ ಆರ್ಗನೈಸರು ಲಾಸ್ಟ್ ಸೆವೆನ್ ಇಯರ್ಸ್ ನಾವು ಇದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ ವಿತ್ ದ ಸಪೋರ್ಟ್ ಆಫ್ ಆಲ್ ಲೈಕ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅವ್ರು ಸಪೋರ್ಟ್ ಮಾಡ್ತಾರೆ ನಮ್ಮ ಎಕ್ಸಿಬಿಷನ್ಗೆ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇಸ್ ಮತ್ತು ಮಿನಿಸ್ಟ್ರಿ ಆಫ್ ಹೆವಿ ಇಂಡಸ್ಟ್ರೀಸ್ ರಿಲೆವೆಂಟ್ ಮಿನಿಸ್ಟ್ರಿ ಅವ್ರು ಸಪೋರ್ಟ್ ಮಾಡ್ತಾರೆ ಇದು ಎಕ್ಸಿಬಿಷನ್ಗೆ ಎನ್ಕರೇಜ್ ಮಾಡ್ತಾರೆ ಹಾಗಾಗಿ ಮತ್ತೆ ಇಲ್ಲಿ ನಮ್ಮ ಎಸ್ಟೇಟ್ಲಿಂದ ಆಟೋ ಡೀಲರ್ ಅಸೋಸಿಯೇಷನ್ ಇರಲಿ ನಮ್ಮ ವೆಂಕಟೇಶ್ ಸಾಹೇಬರು ಮತ್ತು ನಮ್ಮ ರಮೇಶ್ ಶಿವಣ್ಣ ಸಾಹೇಬರು ಈ ಥರನೇ ಬೇರೆ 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 ಅಸೋಸಿಯೇಷನ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನನಗೆ ಲಾಸ್ಟ್ ಸೆವೆನ್ ಇಯರ್ಸಿಂದ ಏನು ಇಂಪ್ರೂವ್ಮೆಂಟ್ ಬರ್ತಾ ಇದೆ ಅಂದರೆ ಕರ್ನಾಟಕದಲ್ಲಿ ಕರ್ನಾಟಕ ಅಲ್ಟಿಮೇಟ್ಲಿ ಗ್ರೀನ್ ಸೆಕ್ಟರ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ ಜನ ಇರಲಿ ಇಲ್ಲಿ ಬಿಸ್ನೆಸ್ ಮ್ಯಾನ್ ಅವ್ರಲಿ ಇರಲಿ ಸೊ ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾ ಇದೆ ಅಲ್ಲಿ ಅಬೌಟ್ ಸೆವೆಂಟಿ ಟು ಏಯ್ಟಿ ಕಂಪ್ನೀಸ್ ಅವ್ರು ಪಾರ್ಟಿಸಿಪೇಟ್ ಇದ್ದಾರೆ ಇಲ್ಲಿ ಎಲ್ಲ ವಿಸಿಟರ್ಸ್ ಅವ್ರಿಗೆ ನಾವು ವಿನಂತಿ ಮಾಡ್ತೀವಿ ಬನ್ನಿ ಇದು ಹೊಸ ಟೆಕ್ನಾಲಜಿ ಏನಿದೆ ಇಲ್ಲಿ ಟೈಮಿಂಗ್ ಮಾರ್ನಿಂಗ್ ಟೆನ್ ಟು ಈವ್ನಿಂಗ್ ಸಿಕ್ಸ್ ಇದೆ ನೀವು ಬರ್ಬೋದು ಬಂದು ಇಲ್ಲಿ ನ್ಯೂ ವೆಹಿಕಲ್ಸ್ ಏನು ಲಾಂಚ್ ಆಗ್ತಾ ಇದೆ ಮಹೀಂದ್ರ ಅವರು ಹೊಸ ಮಾಡೆಲ್ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ತುಂಬ ಅಟ್ರಾಕ್ಟಿವ್ ಮಾಡೆಲ್ ಇದೆ ನೀವು ಬಂತು ನೋಡಿದೆ ಅಂದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಆ ಥರನೇ ಟೂ ವೀಲರ್ಸ್ ಮಾಡೆಲ್ಸ್ ಕೂಡ ಇಲ್ಲಿ ಲಾಂಚ್ ಆಗಿದೆ ಸೊ ನೀವು ಬಂದು ಅಲ್ಲಿ ಅದು ಕೂಡ ನೋಡ್ಬೋದು ಇದು ಎಕ್ಸಿಬಿಷನ್ಗೆ ಸಕ್ಸಸ್ ಮಾಡಲಿಕ್ಕೆ ನಮಗೆ ಈಗ ನಮ್ಮ ನವದೀಪ್ ಸಾಹೇಬ್ರು ಇರಲಿ ಮತ್ತು ರಮೇಶ್ ಸರ್ ಇರಲಿ ವೆಂಕಟೇಶ್ ಸರ್ ಹೇಳಿದರು ನಮಗೆ ತುಂಬ ಕನ್ಸರ್ನ್ ಇದೆ ಈಗ ಕ್ಲೈಮೇಟ್ ಅಂದರೆ ನಾವು ಕ್ಲೈಮೇಟ್ಗೆ ಇಂಪ್ರೂವ್ ಮಾಡಬೇಕಂದ್ರೆ ನಾವು ಈ ಥರ ಎಕ್ಸಿಬಿಷನ್ಗೆ ಸಪೋರ್ಟ್ ಮಾಡಬೇಕಾಗತ್ತೆ ಗೌರ್ಮೆಂಟ್ ಏನು ಪ್ರಯತ್ನ ಮಾಡ್ತಾ ಇದೆ ಅದಕ್ಕೆ ನಾವು ಜನ ಕೂಡ ಅದಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನಿರುತ್ತೆ ಅದು ನಾವು ಮಾಡಬೇಕಾ ಬನ್ನಿ ಇದು ಎಕ್ಸಿಬಿಷನ್ ಏನಾಗ್ತಾ ಇದೆ ಇದಕ್ಕೆ ಯುಟಿಲೈಸ್ ಮಾಡಿ ಇದು ಏನು ಬೆನಿಫಿಟ್ ಇದೆ ಅದು ತೊಗೊಳ್ಳಿ ನಮ್ಮದು ಇದು ರಿಕ್ವೆಸ್ಟ್ ಇದೆ ಎಲ್ಲರಿಗೆ ಥ್ಯಾಂಕ್ ಯು ಸೊ ಮಚ್ ಈ ಒಂದು ನಮ್ಮ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ಲಿ ಆಗ್ತಾ ಇದೆ ಮೀನ್ ಎಕ್ಸ್ಪೋ ಈ ಒಂದು ಪ್ಲ್ಯಾಟ್ಫಾರಮಲ್ಲಿ ದೇರ್ ಇಸ್ ಎ ಹ್ಯೂಜ್ ಗ್ಯಾಪ್ ಇದೆ ಈಗ ಅಂದರೆ ಅಪರ್ಚುನಿಟೀಸ್ ಭಾಳ ಜಾಸ್ತಿ ಇದೆ ಬಿ ಟು ಬಿ ಆ್ಯಂಡ್ ಬಿ ಆ್ಯಂಡ್ ಸಿ ಎಲ್ಲರಿಗೂ ಕೂಡ ಬಹಳಷ್ಟು ಉಪಯುಕ್ತವಾಗುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಇದು ಇಲ್ಲಿ ಎಲ್ಲರೂ ಮ್ಯಾನುಫ್ಯಾಕ್ಚರರ್ ಇರಬಹುದು ಡೀಲರ್ ಇರ್ಬೋದು ಡಿಸ್ಟ್ರಿಬ್ಯೂಟರ್ಸ್ ಇರಬಹುದು ಕನ್ಸ್ಯೂಮರ್ ಇರಬಹುದು ಎಲ್ಲರೂ ಬಂದು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೋಬೇಕು ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಂದು ನಮ್ಮ ಇಂಡಿಯಾನಲ್ಲಿ ಒಂದು ಇಪ್ಪತ್ತೈದು ವರ್ಷ ಮುಂಚೆನೇ ಬಂತು ಆಗ ಬಂದಿದ್ದರೂ ಕೂಡ ಇಂಡಿಯಾನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರಲಿಲ್ಲ ಎಲ್ಲ ಚೈನಾದಿಂದ ಇಂಪೋರ್ಟ್ ಮಾಡಿ ಆ ಕ್ವಾಲಿಟಿ ಸರಿಯಾದ ಇದರಲ್ಲಿ ಕೊಡದೇ ಇರೋದರಿಂದ ಸೆಂಟ್ರಲ್ಲಿ ಅದರೊಂದು ಫೇಲ್ಯೂರ್ ಆಯಿತು ಮತ್ತೆ ಅದನ್ನು ಎರಡು ಸಾವಿರದ ಹನ್ನೆರಡರ ಮೇಲೆ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಬಹಳಷ್ಟು ಅದಕ್ಕೆ ಬೂಸ್ಟ್ ಕೊಟ್ಟು ಈ ಒಂದು ಇ ವಿ ವೆಹಿಕಲ್ಸ್ನ ಜಾಸ್ತಿ ಮಾಡಬೇಕನ್ನೋದನ್ನು ಮಾಡಿದ್ರು ಆದರೂ ಸಹ ಇಂಡಿಯಾನಲ್ಲಿ ಆ ಭಾರತದಲ್ಲಿ ನಮ್ಮ ಆ ಮ್ಯಾನುಫ್ಯಾಕ್ಚರಿಂಗ್ ಇದನ್ನು ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ ಸ್ಟ್ಯಾಂಡರ್ಡೈಸೇಷನ್ ಆಗಬೇಕಾಗಿದೆ ಗೌರ್ಮೆಂಟ್ ಕಡೆಯಿಂದನೂ ಭಾಳಷ್ಟು ಪಾಲಿಸು ಲಿಬರಲೈಸೇಷನ್ ಆಗಬೇಕಾಗಿದೆ ಮತ್ತು ನಮ್ಮ ಪಬ್ಲಿಕ್ ಎಂಟರ್ಪ್ರೈಸಸ್ಸು ಕೂಡ ಪ್ರೈವೇಟ್ ಆರ್ಗನೈಸೇಷನ್ಸು ಕೂಡ ಇದರ ಜೊತೆ ಸೇರಿ ಈ ಒಂದು ಗ್ರೀನ್ ವೆಹಿಕಲ್ ಮ್ಯಾನುಫ್ಯಾಕ್ಚರನ್ನು ಜಾಸ್ತಿ ಮಾಡಬೇಕಾಗಿದೆ